ರಶ್ಮಿ, ಊಟ ಮಾಡ್ದಾ?
ಹಾಂ ಮಧು, ಮಾಡಿದೆ.
ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಹಾಂ, ಏನೂ ಇಲ್ಲ.
ಏ ಯಾಕೋ ನನ್ನ ಚಿನ್ನಿ ಮಾಮೂಲಿ ಹಂಗಿಲ್ವಲ್ಲ, ಯಾಕೆ ರಶ್ಮಿ ಯಾಕೊಂಥರ ಇದೆಯಲ್ಲ?
ಹಾಂ, ಏನಿಲ್ಲ ಬಿಡಿ.
ಏ ಏನಿಲ್ಲ ಅನ್ನೋದ್ರಲ್ಲಿ ಏನೋ ಅದೇ ಅಂತ ಗೊತ್ತಾಯ್ತದಲ್ಲ. ಏನು ರಶ್ಮಿ, ಏನು ಹೇಳು ನೀನು?
ಮಧು, ನಿಜ ಹೇಳಬೇಕು ನೀನು. ನೋಡು, ನೀನೇನಾದರೂ ನೀನು ನನಗೆ ಮೋಸ ಮಾಡ್ತಾ ಇದೆಯಾ ಏನೋ ಅಂತ ಅನ್ನಿಸ್ತಾ ಇದೆ ನನಗೆ.
ಇದು ಒಳ್ಳೆ ಸರಿ ಆಗೋಯ್ತಲ್ಲ. ಅಲ್ಲ, ಮದುವೆ ಆಗೋತ್ತಾನೆ ವರ್ಷ ಆಯಿತು, ಇನ್ನೂ ಡೌಟಾ? ಸರಿ ಬಿಡು ನೀನುವೇ.
ಅಲ್ಲ, ಇದು ಮದುವೆಗಿಂತ ಮುಂಚೆಂದು.
ಮದುವೆಗಿಂತ ಮುಂಚಿಂದು? ಓಹೋ ಹೋ, ಯಾರಪ್ಪ, ಯಾರು ತಲೆಗೆಡ್ಸಿರೋರು?
ಮಧು ಪ್ಲೀಸ್ ಮಧು, ನಿಜ ಹೇಳಿ ನೀವು. ನೋಡಿ, ನೀವು ಮದುವೆಗಿಂತ ಮುಂಚೆಗೆ ನನಗಿಂತ ಮೊದಲು ಬೇರೆ ನೀವು ಇಷ್ಟಪಟ್ಟಿದ್ರಾ ಹೇಳಿ ಮಧು, ನಂಗೆ ಸುಳ್ಳು ಹೇಳ್ಬೇಡಿ ನೀವಪ್ಪ.
ಇಲ್ಲ ಕಣಪ್ಪ, ನಾನು ಇಷ್ಟಪಟ್ಟು ಮೊದಲನೇ ಹೆಣ್ಣು ಮತ್ತು ಕೊನೆ ಹೆಣ್ಣು ನೀನೇ.
ಇದೆಲ್ಲ ಡೈಲಾಗ್ ಬೇಡ, ನೀನು ನಿಜ ಹೇಳು ನೀನು. ನನಗೆ ಗೊತ್ತು, ನೀನು ಮದುವೆಗಿಂತ ಮುಂಚೆನೇ ನಾನು ಇಷ್ಟಪಡೋಕ್ಕಿಂತ ಮುಂಚೆನೇ ಯಾವುದೋ ಬೇರೆ ಹುಡುಗಿ ನೀನು ಇಷ್ಟಪಡ್ತಿದ್ದೆ ಅಂತ.
ಯಾರು ತಲೆಗೆಡ್ಸ್ತೋ ನಿನಗೆ? ದೇವ್ರ ಆಣೆಗೂ ನಿನ್ನ ಮೇಲೆ ಆಣೆಗೂ ಇಲ್ಲ. ಸರಿಯಾ, ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡ ನೀನು.
ಅಲ್ಲ ಮಧು, ಹ್ಞೂ ಯಾರಾದರೂ ಒಬ್ರು ಹೇಳ್ತಾರೆ ಅಂದರೆ ಕಾರಣ ಇಲ್ದಾನೆ ಹೇಳ್ತಾರಾ? ಸುಮ್ಮ ಸುಮ್ಮನೆ ಹೇಳೋಕ್ಕಾಗುತ್ತೆ ಕಟ್ಕೊಂಡು?
ಏನೀಗ ಯಾರು ಹೇಳ್ದರು? ಸುಮ್ಮನೆ ಕ್ಯಾತ್ಲೆ ಕರಿತಿದ್ದಿಲ್ಲ ಯಾಕೆ?
ಅದು ನಿಜ ಹೇಳಿ ನೀವು, ನಿಜ ನನಗಿಂತ ಮುಂಚೆ ನೀವು ಯಾರೋ ಇಷ್ಟಪಟ್ಟಿದ್ರಿ ಅಲ್ವಾ?
ದೇವ್ರ ಆಣೆಗೂ ಇಲ್ಲಕಂತ ಹೋಗು. ಏ ನೋಡವ, ಅದಕ್ಕೆ ಇಷ್ಟಪಟ್ಟಿದ್ರೆ ಮದುವೆಯಾಗ ನಿನ್ನೆ ಕಟ್ಕೊತಿದ್ದೆ.
ಮಧು
ದೇವ್ರ ಆಣೆಗೂ ನಾನು ನಿನ್ನೆ ಫಸ್ಟ್ ಇಷ್ಟಪಟ್ಟಿದ್ದು, ನಿನ್ನೆ ಮದುವೆ ಆಗಿರೋದು, ನಿನ್ನೆ ಕೊನೆ ಗಂಟ್ಲು ಇಷ್ಟಪಡೋದು. ಇದಕ್ಕಿಂತ ಏನು ಹೇಳೋದು ನಾನು? ಏ ಹೋಗಪ್ಪ ತಗೆ.
ಪ್ರಾಮಿಸ್
ನಿಜವಾಗ್ಲೂ ಯಾರು ಹೇಳ್ದವ್ರು ಏನು ಹೇಳು.
ಮಧು? ಮತ್ತೆ ಇನ್ನೊಂದು ವಿಷಯ ಕ್ಲಾರಿಟಿ ತಗೋಬೇಕಾಗಿತ್ತು. ಚಿನ್ನು ಗೊತ್ತಾ ನಿನಗೆ?
ನನ್ನ ಕಮಲಾಕರ ಮಗಳು ಗೊತ್ತಲ್ಲ.
ಹ್ಞೂ ಮಧು, ನೀನು ಅವಳು ಹೋಟ್ಲಿಗೆ ಹೋಗಿದ್ರಿ ಅಲ್ವಾ ಒಂದಿನ? ಹೋಟೆಲ್ ರೂಮ್ಗೆ ಹೋಗಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಓಹೋ, ಪರವಾಗಿಲ್ವಲ್ಲ ನನ್ನ ಹೆಂಡ್ತಿ ಸುಮಾರಾಗಿ ಪತ್ತೆದಾರಿ ಕೆಲಸ ಮಾಡ್ತಾವಳೆ.
ಹೋಗ್ ಮಧು, ನಾನು ತಮಾಷೆ ಮಾಡ್ತಾ ಇದ್ದೀನ, ಸೀರಿಯಸ್ ಆಗಿ ಹೇಳ್ತಿರೋದು. ಅವಳ ಜೊತೆ ಏನಕ್ಕೆ ಹೋಗಿದೆ ನೀನು? ಏನಕ್ಕೆ ಹೋಗಿದೆ ಹೇಳು.
ಅಯ್ಯೋ ಹುಚ್ಚಿ, ಯಾರ್ಯಾರು ಮಾತಾ ಕಟ್ಕೊಂಡು ಯಾರು ಹೇಳ್ದವ್ರು ನಿನಗೆ? ಹದಿನೇಳು ಫಸ್ಟ್ ನೀನು.
ಯಾರಾದ್ರೂ ಆಗಲಿ, ನೀನು ಹೋಗಿದ್ದೆ ಇಲ್ವಾ?
ಹಾಂ, ಹೋಗಿದ್ದು ಸರಿನೇ, ಸರಿಯಾ ಯಾರು ಹೇಳಿದ್ಲಿ ಈಗ ಹೇಳ್ತೀನಿ ಕೇಳು. ಅದೇ ಪಾಪ ಕಮಲ ಹೆಂಡತಿ ಮಗಳು, ಕಮಲಾಕರ ಮಗಳು ಚಿನ್ನು, ಅವೆಣ್ಣು ಅದಕ್ಕೆ ರೀಲ್ಸ್ ಮಾಡೋ ಹುಚ್ಚು ಜಾಸ್ತಿ. ಆಮೇಲೆ ಯೂಟ್ಯೂಬಲ್ಲಿ ವೀಡಿಯೋ ಗಿಡಿಯೋ ಹಾಕ್ತಾ ಇರ್ತಾಳೆ, ರೀಲ್ಸ್ನು ಮಾಡ್ತಿರ್ತಾಳಲ್ಲ, ಹಿಂಗೆ ಮಾಡ್ತಾವಳೆ, ನೋಡೋಕ್ಕೂ ಚೆನ್ನಾಗಳಲ್ಲ. ಯಾವನೋ ಮೆಸೇಜ್ ಮಾಡವನೆ, ಚೆನ್ನಾಗಿದ್ದೀರಿ ಹಂಗೆ ಹಿಂಗೆ ಅಂತ. ಇವಳು ಒಪ್ಕೊಬಿಟ್ಟವಳೆ. ಆಮೇಲೆ ಅದೇನೋ ಹೀರೋಯಿನ್ ಆಗಿ ಚಾನ್ಸ್ ಕೊಡಿಸ್ತೀನಿ ಅಂದ್ಬಿಟ್ಟು ಅವನು ಏನೇನು ಹೇಳ್ಬಿಟ್ಟವನೆ, ಇವಳು ನಂಬ್ಕೊಬಿಟ್ಟವಳೆ. ನಂಬ್ಕೊಂಡು ಒಂದ್ಸತಿ ಆಡಿಷನ್ಗೆ ಅಂತ ಕರೆದವ್ರೆ. ಕರೆದು ಬೇಕಾದ್ರೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಬರೋಕೆ ಅಂತ ಕಳಿಸಾರ ಒಂದು ರೂಮಲ್ಲಿ. ಇವಳು ಚೇಂಜ್ ಮಾಡ್ಕೊ ಬಂದವಳೆ. ಚೇಂಜ್ ಮಾಡ್ಕೊಳ್ಳೋ ವೀಡಿಯೋವ ರಹಸ್ಯವಾಗಿ ಕ್ಯಾಮ್ರಾ ಮಾಡ್ಬಿಟ್ಟವ್ರೆ, ಎಲ್ಲ ರೆಕಾರ್ಡ್ ಆಗೋಗದೆ. ಯಾವಾಗ ರೆಕಾರ್ಡ್ ಆಗದೆ ಇದು ಇವಳು ಗೊತ್ತಾಗಿಲ್ಲ, ಬಂದವಳೆ. ಮತ್ತೆ ಅವನು ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೆ ಕರೆದವನು ಇವಳನ್ನ, ಬಾ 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 ಅಂತ. ಇವಳು ಯಾವಾಗ ಬರೀಕಿಲ್ಲ ನಾನು ಅಂತ ಇವಳು ಅಂದವಳೆ. ಆಗ ಅವನು ವೀಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡವನೆ. ಆ ವಿಷಯ ಹುಡುಗಿ ಪಾಪ ನಾನು ಕೊಟ್ಟು ಹೇಳ್ತು. ಯಾಕೆ ಅಂದರೆ ಸಾವಿತ್ರಜ್ಜಿ ಯಾವಾಗಲೂ ಇಲ್ಲಿ ಬರ್ತಾ ಇರ್ತದಲ್ಲ, ವಿಶ್ವಾಸವಾಗಿರ್ತದೆ. ಆ ವೈಕ್ಲೆಲ್ಲ ಪಾಪ ಸಣ್ಣ ಹೋಗಲ್ಲ, ಏನು ವಯಸ್ಸಾಗಿದೆ ಚಿನ್ನುಗೆ ಪಾಪ. ಸುಮ್ಮನೆ ಹೇಳಿದ್ರೆ ವಯಸ್ಸಾಗಿಲ್ಲ ಕಣವ ಅವಕ್ಕೆಲ್ಲ. ಏನು ರಶ್ಮಿ ನೀನು ನನ್ನ ಮೇಲೆ ನಂಬಿಕೆನೇ ಇಲ್ವಂಗಾರೆ ನಿನಗೆ? ಅವೆಲ್ಲ ನಮ್ಮ ಮಕ್ ನಮ್ಮ ಮುಂದ್ಗಡೆ ಮಕ್ಳು ನಾವೇ ಎತ್ಕೊಂಡು ಸಾಕಿರೋ ಮಕ್ಳುಗಳು ಗೊತ್ತಾ? ಅಣ್ಣ ಅಣ್ಣ ಅಂತ ಬಾಯಿ ತುಂಬ ಕರೀತದೆ.
ಹೋಗೋದಕ್ಕೆ.
ಹೌದಾ? ಆಮೇಲೆ ಏನಾಯ್ತು?
ಆಮೇಲೆ ಏನಾದದು, ನಾನು ಕೂಟಂಗೆ ಹೇಳಿದ್ಲು, ಇಷ್ಟೆಲ್ಲ ಆಯಿತು, ಹಿಂಗೆ ಈ ಥರ ಈ ಥರ ಹಿಂಗೆ ಹಿಂಗೆ ಆಯಿತು ಅಂತ ನನಗೆಲ್ಲ ವಿವರಣೆ ಹೇಳಿದ್ಲ. ಆಗ ಹೇಳಿದ್ಮೇಲೆ ಏನಾಯಿತು, ನನ್ನ ಫ್ರೆಂಡ್ ಒಬ್ರು ಅವರೇ, ಈ ರಾಮಣ್ಣ, ಪಕ್ಕದ ರಾಮಣ್ಣನ ಬಾಮೆದ ಪೊಲೀಸು, ಅವ್ರಿಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟೆ ಈ ಥರ ಈ ಥರ ಅಂತ.
ಹಾಂ ಹಾಂ ಹಾಂ.
ಮತ್ತೆ ಚಿನ್ನು ಓದ್ಲು, ಸುಮ್ಮನೆ ಅವ್ನು ಮತ್ತೆ ಮತ್ತೆ ಫೋನ್ ಮಾಡ್ತಾಯಿದ್ನಂತೆಲ್ಲ ನೀವು ಹಿಡ್ದಾಕ ಸಲುವಾಗಿ ಆಯಿತು ಬರ್ತೀನಿ ಅಂತ ಒಪ್ಕೋ ರೂಮ್ಗೆ ಅಂತ ಅಂತ ನಾವು ಹೇಳ್ಕೊಟ್ವಾ. ಅವಳು ಹಂಗಂದ್ಲು. ಮ ಅದೇ ಥರ ಅವನು ಬಂದು ಸಿಗಾಕೊಂಡ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಆ ಸಮಯದಲ್ಲಿ ಎಲ್ಲೋ ಸಿ ಸಿ ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗದೆ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಸರಿಯಾ? ಈಗಲಾರಿ ನನ್ನ ಮೇಲೆ ನಂಬಿಕೆ ಬತ್ತಾ? ಅವ್ರ ಇವ್ರ ಮಾತು ಕಟ್ಕೊಂಡು ನೀನು ಹೇಯ್ತು, ನಂಗೆ ಸಖತ್ ಬೇಜಾರು ಕಣ್ ರಶ್ಮಿ. ನೀನು ನಿಜಕ್ಕೂ ಈ ಥರ ಅನ್ಕತಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ ನಿನಗೆ?
ಇಲ್ಲ ಮಧು, ನಾನು ಆ ಥರ ನಾನು ಅನುಮಾನ ಪಡಲಿಲ್ಲ. ಆ ಥರ ಅನುಮಾನ ಇದ್ದಿದ್ರೆ ನಾನು ಡೈರೆಕ್ಟ್ ಕೇಳ್ತಿದ್ದ ನಿನ್ನ. ಹೇಳು. ಸಾರಿ ಮಧು.
ಸರಿ, ನಿನ್ಗೆ ಈ ವಿಷಯ ಹೇಳ್ದವ್ರು ಯಾರು ಹದಿನೇಳು?
ಮಧು, ಅದು ಶಿವು ಫೋನ್ ಮಾಡಿದ್ದ.
ಹಾಂ, ಶಿವು ಫೋನ್ ಮಾಡಿದ್ನಾ? ಇದೇ ನಿಂಗಂತ ಇದೆಯಲ್ಲ ನೀನು? ಸರಿ ಬಿಡು, ಅವನಿಗೆ ವಿಷಯನೇ ಗೊತ್ತಿಲ್ಲ, ಇಲ್ಲ ಗೊತ್ತಾಗಿರ್ಬೇಕು. ಅದು ಹೆಂಗೆ ಗೊತ್ತಾಯಿತು?
ಏನೋ ಗೊತ್ತಿಲ್ಲ ಮಧು, ತುಂಬ ಕೋಪವಾಗಿದ್ದ. ನಿನ್ನ ಬಗ್ಗೆ ತುಂಬ ಏನೇನೋ ಮಾತಾಡ್ಬಿಟ್ಟ. ನಾನು ಬೈದೆ, ಆದ್ರೂ ನೀವೇನೇನೋ ಹೇಳ್ಬಿಟ್ಟ ಮದುವೆಗಿಂತ ಮುಂಚೆಗೆ ಅವ್ನು ಲವ್ ಇತ್ತು ಹಾಗೆ ಹೀಗೆ ಅಂತ.
ಅಯ್ಯೋ, ನನಗೂ ನಿನಗೂ ತಂದು ಮಾಡ್ದಕ್ಕೆ ಏನಾರು ಮಾಡ್ತಾರೆ ಎಲ್ಲ, ತಲೆಗೆಡ್ಸ್ಕೊಬೇಡ್ದು. ಅಪ್ಪನ ವಿಷಯದಲ್ಲಿ ಅವ್ರ ಅವ್ವ ಅಪ್ಪನ ವಿಷಯದಲ್ಲಿ ಅವ್ನು ಹಂಗೆ ನಮ್ಮ ಕಟ್ರ ಹಾಕಿಲ್ಲ, ತಲೆಗೆಡ್ಸ್ಕೊಬೇಡ್ದು ಅವಕ್ಕೆಲ್ಲ ಬಿಡು ಸುಮ್ಮನೆ ನೀನು.
ಸರಿ ಮಧು, ಓಕೆ. ಸಾರಿ ಮಧು, ನಾನು ನಿಜವಾಗ್ಲೂ ನಾನು ನಿನ್ನ ತಪ್ಪು ತಿಳ್ಕೊಬಿಟ್ಟಿದ್ದೆ. I am sorry.
ಅವೆಲ್ಲ ಬಿಡು. ನೋಡು ರಶ್ಮಿ, ಯಾವಾಗಿದ್ರು ಅಷ್ಟೇ, ನಿನ್ಗೆ ಏನಾದ್ರು ಡೌಟ್ ಇದ್ದರೆ ಇದರ ಡೈರೆಕ್ಟಾಗಿ ಕೇಳಿ ತೀರ್ಸ್ಕೊಬಿಡು. ಕೋಪ ಮಾಡ್ಕೊಳ್ಳೋದು, ಮುನ್ಸು ಮಾಡ್ಕೊಳ್ಳೋದು ಅವೆಲ್ಲ ಬೇಡ. ಯಾವತ್ತೂ ಮುನ್ಸಲ್ಲಿ ಅನುಮಾನ ಇರಬಾರ್ದು, ಸರಿಯಾ?
ಸರಿ ಮಧು, ಸಾರಿ ಕಣೋ.
ಸರಿ ಬಿಡು, ಆಯಿತು. ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಬೇಡ, ನೀ ಕೂಲಾಗಿರು. ನಾನು ಯಾವತ್ತೂ ನಿನ್ಗೆ ಮೋಸ ಮಾಡೋಕ್ಕಿಲ್ಲ ಕತೆ. ಇದು ತಡಿಲಿ, ಅಲ್ಲಿ ತಗೊಂಡು ಹೊರ್ಟ್ಬತ್ತೀನಿ. ತಾತ ಕಡ್ಡಿ ಏನು ಕೂದ್ ಮಡ್ಗಿವ್ನಿ ಬಾ ಅಂದದೆ, ಜೋಳದ ಕಡ್ಡಿಯ ಹಸಿಗೆ ಹೋಗಿ ಯಾಕೆ ಬರ್ತೀನಿ.
ಹಾಂ ಸರಿ ಮಧು, ಆಯಿತು, ಹೋಗ್ಬಿಟ್ಟು ಬನ್ನಿ. ಛೇ, ನಾನು ಎಂಥವಳು ನೋಡಿ, ಮಾದೇವ್ ಮೇಲೆ ನಾನು ತಪ್ಪು ತಿಳ್ಕೊಬಾರ್ದಾಗಿತ್ತು. ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ಹಲೋ.
ಹಲೋ, ಅದಕ್ಕೆ ನಾನು ಶಿವು.
ಶಿವು, ಏನಕ್ಕೆ ಫೋನ್ ಮಾಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನೀನು? ಮತ್ತೆ ಮತ್ತೆ ಫೋನ್ ಮಾಡಬೇಡ ಅಂತ ಹೇಳಿರ್ಲಿಲ್ವಾ?
ಅಲ್ಲ ಅದಕ್ಕೆ ನಾನು ಹೇಳಿದ್ರ ಬಗ್ಗೆ ಏನು ಥಿಂಕ್ ಮಾಡಿದ್ರಿ?
ಯಾವ್ದಾ? ಏನು ಥಿಂಕ್ ಮಾಡಬೇಕಾಗಿತ್ತು? ಯಾವ್ದ್ರ ಬಗ್ಗೆ?
ಅದೇ ಮದುವೆಗಿಂತ ಮುಂಚೆಗೆ ಪ್ರೀತಿಸಿದ ಬಗ್ಗೆ.
ಏನು ಏನು ನಾಟಕ ಆಡ್ತಾ ಇದೆಯಾ ನೀನು ಲೋಫರ್ ನಿಂತಂದು? ಏನು ಏನು ಅನ್ಕೊಂಡಿದ್ಯಾ ನೀನು ನನ್ನ ಗಂಡನ್ನ? ನನ್ನ ಗಂಡನ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬೇಕು ನಿನಗೆ, ಸ್ಟುಪಿಡ್. ಏನೋ ಮಾತಾಡ್ತಾ ಇದೀಯ ನೀನು? ನನ್ನ ಗಂಡನ ಏನು ಅನ್ಕೊಂಡಿದ್ಯಾ ನೀನು? ಇನ್ನೊಂದ್ಸಲ ನಾನು ಫೋನ್ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ನಾನು ನಿನಗೆ.
ಅದಕ್ಕೆ ಇದಕ್ಕೆ ಇದಕ್ಕೆ ಹಿಂಗೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಿ ನೋಡ್ರಕ್ಕೆ? ನಾನೇನು ಇರೋದೇ ಹೇಳ್ತಾ ಇರೋದು, ಇಲ್ದೋದೇನು ಹೇಳ್ತಾ ಇಲ್ಲ.
ನೋಡೋ, ಅವರು ಮದುವೆಗಿಂತ ಮುಂಚೆ ಪ್ರೀತಿ ಅಲ್ಲ, ಮದುವೆನೇ ಆಗಿರಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ನಿನ್ಗೇನಾದ್ರೂ ಪ್ರಾಬ್ಲಮಾ? ಪ್ರಾಬ್ಲಮ್ ಏನೋ ನಿನಗೆ? ಬಾಯಿ ಮುಚ್ಕೊಂಡು ಫೋನ್ ಇಡು ನೀನು. ಮತ್ತೆ ಏನಾದ್ರು ಫೋನ್ ಮಾಡಿದ್ರೆ ನಿನಗೆ ಕಂಪ್ಲೇಂಟ್ ಕೊಡ್ತೀನಿ ನಾನು ಅಂತ ಹೇಳ್ತಾ ಇದ್ದೀನಲ್ವಾ? ಎಷ್ಟು ಸಲ ಹೇಳ್ಬೇಕು ನಿನಗೆ? ಛೀ!
ಅದಕ್ಕೆ ಏನು ಹಿಂಗೆ ಮಾತಾಡ್ತಾ ಇದ್ರಿ ನೀವು? ನೀವು ಗಂಡ ಏನಾರು ಮಾಡ್ಕೊಳ್ಳಿ, ನಾನು ಎಷ್ಟು ಸುದ್ದಿ ಬರಬೇಡ ಅಂತ ಹೇಳಿ ಯಾಕೆ ಹೋಟ್ಲಿಗೆ ಹೋಗಿದ್ರು?
ನೋಡು, ತುಂಬ ಜಾಸ್ತಿ ಮಾತಾಡ್ತಾ ಇದೀಯಾ. ಅಷ್ಟಾಗಿ ಮಾತಾಡೋದು ನಾವು ಮಾತ್ರ ಸುಮ್ಮನೆ ಇರಲ್ಲ ನಿನಗೆ. ಎಷ್ಟು ಸಲ ಹೇಳ್ಬೇಕು ನಿನಗೆ? ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಇದೆ. ನೀನು ಎಷ್ಟೇ ಚಾಡಿ ಮಾತಾಡಿದ್ರು ನನಗೆ ಬದಲಾಗಲ್ಲ ನನ್ನ ಗಂಡನ ಮೇಲಿರೋ ಪ್ರೀತಿ, ಸರಿನಾ? ಸುಮ್ಮನೆ ಫೋನ್ ಇಡು ನೀನು ಒಳ್ಳೆ ಮಾತಲ್ಲಿ. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ ನಾನು.
ಅಯ್ಯೋ ಆಯಿತು ಬಿಡಿ, ಅದಕ್ಕೆ ತಪ್ಪಾಯ್ತು ಬಿಡಿ ಮಾಡಿದ್ದು. ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಏನೂ ಹೋಗಬೇಡಿ.
ನೋಡು, ಕಟ್ಕೊಂಡಿರೋ ಹೆಂಡ್ತಿನ ನ್ಯಾಯವಾಗಿ ಬಾಳ್ಸೋದು ಕಲಿ ನೀನು. ಆಮೇಲೆ ನೀನು ಬೇರೆ ಹೆಂಡತಿ ಬಗ್ಗೆ ತಲೆಗೆಡ್ಸ್ಕೊ. ಮೊದಲು ನಿನ್ನ ಲೈಫ್ ಸರಿ ಮಾಡ್ಕೊ, ಆಮೇಲೆ ಬೇರೆ ಲೈಫ್ ಸರಿ ಮಾಡಕ್ಕೆ ಹೋಗುವೆ. ನಿನ್ನ ಲೈಫೇ ಸರಿ ಇಲ್ಲ, ಬೇರೆದೇನೋ ಸರಿ ಮಾಡ್ತೀಯ ನೀನು? ಏನು ಗೊತ್ತಾಗಲ್ವ ನಿನಗೆ? ಬುದ್ಧಿ ಇಲ್ವಾ ನಿನಗೆ? ಸ್ಟೂಪಿಡ್.
ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಗ್ಯಾರಂಟಿ ನಾನು ಕಂಪ್ಲೇಂಟ್ ಅಂತೂ ಕೊಡ್ತೀನಿ ಶಿವು, ಹೇಳ್ತಾ ಇದ್ದೀನಿ ನೋಡು. ಅದಕ್ಕೆ ಅದಕ್ಕೆ ಅಂತ ಪ್ರೀತಿನ ಮಾತಾಡ್ತೀಯ ಅಂತ ನಾನು ಇಷ್ಟೊತ್ತು ಮಾತಾಡಿದ್ದು. ನೀನು ಅತಿಯಾಗಿ ಆಡಕ್ಕೆ ಹೋದ್ರೆ ನೀನು ಸಹಿಸ್ಕೊಳ್ಳೋಕೆ ನನಗೆ ಹಣೆ ಬರ ಬಂದಿಲ್ಲ, ಸರಿನಾ? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಫೋನ್ ಇಡು.
ಸರಿ ಅದಕ್ಕೆ ಆಯಿತು ಬಿಡಿ, ಇಡ್ತೀನಿ. ತಪ್ಪಾಯಿತು ಅದಕ್ಕೆ, ನಿಮ್ದು ಅಮ್ಮೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ಬಿಟ್ಟಿರಿ.
ಕೊಟ್ಟೆ ಕೊಡ್ತೀನಿ ನಿನಗೆ. ನನ್ನ ಗಂಡನ ಮೇಲೆ ಇಲ್ದೋದ್ರೆ ಹೇಳಿದ್ರೆ ನನ್ಗೆ ಸಹಿಸಕ್ಕಾಗುತ್ತಾ? ನಿಜ ಹೇಳು, ನಿಜ ಹೇಳು, ಯಾವ ಹುಡುಗಿನ ಪ್ರೀತಿಸಿದ್ದು ನನ್ನ ಗಂಡ? ಯಾರನ್ನ ಪ್ರೀತಿಸಿದ್ರು ಹೇಳು ನೋಡೋಣ.
ಅದು ಅದು ಸರಿ ಬಿಡಿ ಅದಕ್ಕೆ.
ಕಡ ನೀನು ಹೇಳೋ ಗಂಟು ನಾನು ಫೋನ್ ಇಡಲ್ಲ. ಹೇಳು, ಯಾರೋ ಯಾರೋ ಅವಳು ತೋರ್ಸು, ನೀನು ಗೊತ್ತಿದೆ ತಾನೆ ನಿನಗೆ?
ಬಿಡಿ ಅದಕ್ಕೆ, ಯಾರೂ ಇಲ್ಲ, ನಾನು ಸುಮ್ಮನೆ ಅಂದಿದ್ದು ಕತೆ.
ಏಯ್, ನಾಚಿಕೆ ಆಗಲ್ವೇನೋ ನಿನಗೆ? ಹೇಗೋ ನೀನು ಹೇಳ್ದೆ ನೀನು? ಹೇಗೆ ಇಲ್ದೋದೆಲ್ಲ ನೀನು ಹೇಳ್ದೆ ನೀನು?
ಮತ್ತು ನಮ್ಮ ಸಂಸಾರಗಳು ಹಾಳು ಮಾಡ್ತಾರಲ್ಲ, ನಾವೇನು ಮಾಡಬೇಕು? ಏನು ಮಾಡ್ಬೇಕು ಅದಕ್ಕೆ ಹೇಳ್ತೀರಲ್ಲ ನೀವು?
ನೋಡು ಶಿವು, ನನ್ನ ಗಂಡ ಯಾವತ್ತಿದ್ರು ಒಳ್ಳೇದು ಮಾಡಿದ್ದಾರೆ ಹೊರತು ಇಲ್ಲಿ ಗಂಟ ಕೆಟ್ಟದ್ದು ಬಯಸಿಲ್ಲ. ನಮಗೆ ಕೆಟ್ಟದ್ದು ಬಯಸಿದವ್ರಿಗೂ ಕೂಡ ನಾವು ಒಳ್ಳೇದೇ ಬಯಸ್ತೀವಿ ಹೊರತು ಯಾವತ್ತೂ ಕೆಟ್ಟದ್ದು ಬಯಸೋದಿಲ್ಲ ಶಿವು. ಸುಮ್ಮನೆ ಇಲ್ದೋದಿಲ್ಲ ಮಾತಾಡಿ ಸೀನ್ ಕ್ರಿಯೇಟ್ ಮಾಡಿಕೊಂಡು ಸುಮ್ಮನೆ ನನಗೆ ತುಂಬ ಕೋಪ ಬರ್ಸ್ಬೇಡ ನೀನು. ಹೇಳ್ತಾ ಇದ್ದೀನಿ ಅಲ್ವಾ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಛೀ, ಇನ್ನೊಂದ್ಸಲ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಿನಗೆ. ಹೇಳ್ಬೇಕಾ ನಮ್ಮ ನಿಂಗಜ್ಜಿಗೆ? ಬರ್ಲಿ ಸುಮ್ಮನಿರೋ, ಹೇಳ್ತೀನಿ ನಿನಗೆ, ಸರಿಯಾಗಿ ಸರಿಯಾದ ಕೆಲಸ ಮಾಡಿಸ್ತೀನಿ ನಿನಗೆ.
ಅದಕ್ಕೆ ಬೇಡಿ ಬಿಡಿ, ಆಯಿತು ತಪ್ಪಾಯಿತು ಅಂತ ಹೇಳ್ತಾ ಇಲ್ವಾ? ಇನ್ನೊಂದು ಸತಿ ನಾನು ಏನು ಮಾತಾಡಲ್ಲ ಬಿಡಿ ಅದಕ್ಕೆ. ಯಾಕೆ ಅವರು ನಮ್ಮ ಲೈಫಲ್ಲಿ ಇನ್ವಾಲ್ವ್ ಆದರು ಅನ್ನೋದೊಂದಕ್ಕೆ ಆ ಥರ ಅಂದ್ಬಿಟ್ಟೆ, ಸಾರಿ ಬಿಡಿ.
ಸ್ಟುಪಿಡ್, ಫೋನ್ ಕಟ್ ಮಾಡ್ಬಿಟ್ಟ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಈ ಲೋಫರ್ ಮಾತು ಕಟ್ಕೊಂಡು ನಾನು ಮಧುಗೆ ಮಾತಾಡ್ಬಿಟ್ಟೆ ನಾನು. ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ. ಯಾವತ್ತೂ ಮಧುಗೆ ನಾನು ಏನೂ ಕೇಳಿರಲಿಲ್ಲ, ಏನೂ ಅನುಮಾನ ಪಟ್ಟಿರಲಿಲ್ಲ. ಇವನಿಂದ ಅನುಮಾನ ಪಟ್ಟೆ. ನೋಡಿ, ಚೆನ್ನಾಗಿರೋ ಸಂಸಾರ ಹಾಳಾಗಲಿ ಅಂತ ಒಂದಕ್ಕೊಂದು ಸೇರಿಸ್ಕೊಂಡೇ ಹೇಳ್ತಾರೆ. ಅದನ್ನೆಲ್ಲ ನಾವು ನಂಬಿ ನಮ್ಮ ಸಂಸಾರಗಳನ್ನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಮೇಲೆ ಮತ್ತು ನಮ್ಮ ಸಂಗತಿ ಮೇಲೆ ನಮಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡು ಅನ್ನೋದು ಅದಕ್ಕೇನೆ. ಯಾರ್ಯಾರೋ ಮಾತು ಕಟ್ಕೊಂಡು ಇವತ್ತು ನನ್ನ ಗಂಡನ ಮೇಲೆ ನಾನು ಅನುಮಾನ ಪಟ್ಬಿಟ್ಟು ಸಂಸಾರ ಹಾಳಾಗಿದ್ರೆ ನೋಡಿ ಯಾವ ಥರ ಆಗುತ್ತೆ ಅಂತ. ಅದಕ್ಕೇನೆ ಹೇಳೋದು, ಯಾರು ಚಾಡಿ ಮಾತನ್ನು ನಾವು ಕೇಳೋಕೆ ಹೋಗ್ಬಾರ್ದು. ನಾವು ಏನಿದ್ರು ಮನಸ್ಸಲ್ಲಿ ಇಟ್ಕೊಳ್ದೆ ನಾವು ಕೇಳಿಬಿಟ್ಟು ಅಲ್ಲಿದಲ್ಲೇ ಸಮಸ್ಯೆ ಬಗೆಹರಿಸ್ಕೊಂಡ್ರೆ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಸರಿ ಕಣ್ರಪ್ಪ, ಬರಲಾ? ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ.